ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ ಫ್ರೆಂಡ್ಸ್. ಮೊದಲನೆಯದಾಗಿ Kannada Cartoon Channel ವತಿಯಿಂದ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಶ್ರೀ ವರಮಹಾಲಕ್ಷ್ಮಿ ದೇವಿಯು ಎಲ್ಲರ ಬದುಕಲ್ಲಿ ಸಿರಿ ಸಮೃದ್ಧಿಯನ್ನು ತುಂಬಲಿ ಹಾಗೂ ನಿಮ್ಮೆಲ್ಲ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸಿ ಸದಾ ನಿಮ್ಮೆಲ್ಲರನ್ನು ಕಾಪಾಡಲಿ ಅಂತ ದೇವಿ ಹತ್ರಕ್ಕೆ ಬೇಡ್ಕೋತೀನಿ ರೀ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಾತೀವಿ. ಬನ್ರಿ ಫ್ರೆಂಡ್ಸ್, ಬಂದು ಎಲ್ಲರೂ ಅರ್ಶಿನ ಕುಂಕುಮ ತಗೊಂಡು ಹೋಗ್ರಿ. ಇನ್ನೂ ಪೂಜೆ ಆಗಿಲ್ಲ, ಈಗ ಮಾಡಾತೀವಿ ನೋಡ್ರಿ. ಬರ್ತಾರ ತಗೋ, ಏನು ಭಾಳ ದೂರ ಐತೆ, ಮನೆ ಅಡ್ರೆಸ್ ಗೊತ್ತಿಲ್ಲ ಅನ್ನಂಗಿಲ್ಲ ಏನಿಲ್ಲ. ಸಂಜೆ ಮುಂದೆ ಬಂದ್ರೆ ಹಂಗೆ ಅಡ್ಡಾಡ್ಕೊಂತ ಬಂದು ಹೋಗ್ರಿ ಫ್ರೆಂಡ್ಸ್. ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳ್ಬೇಡ್ರಿ, ಮತ್ತು ನಮ್ಮ ಮನೆ ಅಡ್ರೆಸ್ ನಿಮ್ಮ ಫೋನ್ ಒಳಗೆ ಐತೆ. ಹ್ಞೂ ಯೂಟ್ಯೂಬ್ ಓಪನ್ ಮಾಡ್ರಿ, ಸರ್ಚ್ ಅಂತ ಬಟನ್ ಇರ್ತೈತೆ ನೋಡ್ರಿ, ಅಲ್ಲಿ Kannada Cartoon Channel ಅಂತ ಹುಡುಕ್ರಿ. ನಾನು ಗಂಗಾ ಗುಂಡ ನಿಂತಿರೋದು ಒಂದು ಫೋಟೋ ಬರ್ತೈತೆ. ಆಮೇಲೆ ಅದ್ರ ಕೆಳಗೆ ಕೆಂಪಾಗಿರೋದು ಸಬ್ಸ್ಕ್ರೈಬ್ ಬಟನ್ ಒತ್ರಿ ಒತ್ರಿ ಸೀದಾ ನಾವು ನಿಂತೀವಲ್ಲ ಅಲ್ಲ ಬರ್ತೀರಿ. ಹ್ಞೂ ಬರ್ರಿ ಮತ್ತೆ ಆತಾತ್ ಪೂಜೆಗೆ ಲೇಟ್ ಆಗತೈತೆ, ಜಲ್ದಿ ಪೂಜೆ ಮಾಡ್ತೀವ್ರಿ ನಾವು. ಬರ್ರಿ, ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ಗಂಗಾ, ಆರತಿ ತಟ್ಟೆ ಕೈಯಾಗ ತಗೋ, ಮೊದಲು ಪೂಜೆ ಮಾಡಿ ಮುಗ್ಸೋಣ. ಸದ್ಯ ಇವತ್ತು ಕರೆಂಟ್ ಇರೋದಕ್ಕೂ ಆ ಲೈಟ್ ಪಕ್ ಪಕ್ ಅನ್ನೋದಕ್ಕೂ ಎಷ್ಟು ಚಂದ ಕಾಣತೈತೆ ನೋಡು. ಈ ವರ್ಷ ನಮ್ಮ ಮನೆ ಲಕ್ಷ್ಮೀ ದೇವಿನ ನೋಡಕ ಎರಡು ಕಣ್ ಸಾಲ್ದವ ಇವ, ಅಷ್ಟು ಚಂದ ರೆಡಿ ಮಾಡಿರಿ. ಹಣ್ಣು ಹಂಪ್ಲ ತಿಂಡಿ ಎಲ್ಲ ಇಟ್ಟಿರೋ ಇದಾವಲ್ಲ. ಹ್ಞೂ ಎಲ್ಲ ಇಟ್ಟಾಗೈತ್ರಿ, ಪೂಜೆ ಒಂದ ಮಾಡೋದ್ರಿ. ಈಗ ಇವತ್ತು ಹಬ್ಬ ಅಲ್ರಿ ಅತ್ತೆ, ಅದಕ್ಕೆ ಕರೆಂಟ್ ತೆಗ್ದಿಲ್ಲ ಅನಿಸ್ತೈತೆ ಅವ್ರು. ಹ್ಞೂ ಹೌದವ, ಇವತ್ತು ಹಬ್ಬ ಇರೋದಕ್ಕೆ ಕರೆಂಟ್ ತೆಗ್ದಿಲ್ಲ ಅನಿಸ್ತೈತೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅದೆಷ್ಟು ಸತಿ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಿತ್ತ ಏನವ. ಸದ್ಯ ಗಾಳಿ ಒಂದಿಲ್ಲ ಇವತ್ತು, ಅವ್ನು ಕರೆಂಟ್ ತೆಗ್ದಿಲ್ಲ ಅಂದ್ರೆ ಗಾಳಿಗೆ ಲೈಟ್ ಪಕ್ ಪಕ್ ಅನ್ನೋದು. ಆತಾತ ಜಲ್ದಿ ಪೂಜೆ ಮಾಡಿ ಮುಗ್ಸೋಣ. ಗುಂಡ ಮತ್ತು ನಿಮ್ಮ ಮಾವ ಅವಾಗಿಂದ ಬಂದ್ ಬಂದು ಹೋಗತ್ತಾರ, ಹೊಟ್ಟೆ ಹಸ್ತೈತೇನೋ ಅವ್ರಿಗೆ. ಅದಕ್ಕೆ ಆತಪ್ಪ ಇನ್ನೊಂದು ಹತ್ತು ನಿಮಿಷ ಪೂಜೆ ಮುಗಿಸ್ಬಿಡ್ತೀವಿ, ಆಮೇಲೆ ಊಟ ನೀರು ಕೊಡ್ತೀನಿ ಅಂತ ಹೇಳ್ ಕಳ್ಸೀನಿ. ರಾಜು ಪುಟ್ಟೆ ಗುಂಡ ನಿಮ್ಮ ಮಾವನ್ ಕರೆಯೋನೆ, ಇಲ್ಲಾಂದ್ರೆ ಬ್ಯಾಡ್ ತಗೊಳವ, ನಾವಷ್ಟೇ ಚಂದಾಗಿ ಅಚ್ಚುಕಟ್ಟಾಗಿ ಮಾಡೋಣ. ಮತ್ತೀಗ ಅವ್ರು ಬಂದ್ರೆ ಹಾಡು ಆಡಕ್ಕೂ ಕೊಡೋದಿಲ್ಲ ಏನಿಲ್ಲ, ಜಲ್ದಿ ಮುಗಿಸ್ರಿ ಅಂತ ಅವಸರ ಮಾಡ್ತಾರೆ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ, ನಾವಷ್ಟೇ ಪೂಜೆ ಮಾಡೋಣ್ರಿ, ಆಮೇಲೆ ಬೇಕಿದ್ರೆ ಬಂದು ಅಕ್ಷತೆ ಕಾಳು ಹಾಕಿ ಕೈ ಮುಗಿದು ಹೋಗ್ತಾರ್ರಿ ಅವ್ರು. ಹ್ಞೂ ಆಯ್ತು ತಗೊಳವ, ಈಗ ಕರೆದ್ರು ಬರಲ್ಲ ತಗೋ ಅವ್ರು. ಜೋಕಾಲಿ ಬಿಟ್ಟು ಎಲ್ಲ ಬರ್ತಾರೆ ಪುಟ್ಟಿ ಮತ್ತು ಗುಂಡ, ಅವ್ರಿಗೆ ನೋಡ್ಕೊಂತ ಮತ್ತೆ ನಿಮ್ಮ ಮಾವ ಮತ್ತು ರಾಜು ಹೊರಗೆ ಕುಂದರ್ಲಿ, ಆಮೇಲೆ ಬೇಕಿದ್ರೆ ಬಂದು ಕೈ ಮುಗಿದು ಹೋಗ್ತಾರೆ. ಗಂಗಾ, ಇದು ಆರತಿ ತಟ್ಟೆ ಕೊಡ್ಲಿ? ಹ್ಞೂ ಕೊಡ್ರಿ ಅತ್ತೆ. ಅಮ್ಮ ತಾಯಿ ಲಕ್ಷ್ಮಮ್ಮ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು. ನನ್ನ ವಿಡಿಯೋಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಾರ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡಲಿ ಅಂತ ನನಗೆ ಆಶೀರ್ವಾದ ಮಾಡು ತಾಯಿ. ನಿನ್ನ ಹತ್ರಕ್ಕೆ ಬೇಡೋದು ಇಷ್ಟೇ. ನಾನು ನನ್ನ ಚಾನಲಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟು ವಿಡಿಯೋ ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಶಕ್ತಿ ಕೊಡು ನನಗೆ. ವಿಡಿಯೋ ಎಡಿಟ್ ಮಾಡೋ ಕೆಲಸದೊಳಗೆ ಮೊಬೈಲ್ ಭಾಳ ಅಂದ್ರೆ ಭಾಳ ನೋಡತ್ತೀನಿ. ಒಂದು ಧಾರಾವಾಹಿ ನೋಡತ್ತಿಲ್ಲ, ಒಂದು ಪಿಕ್ಚರ್ ನೋಡತ್ತಿಲ್ಲ, ಒಂದು ವಾರ್ತೆ ನೋಡತ್ತಿಲ್ಲ. ಬರೀ ಇದ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಇದಾಗಿ ಜೀವನ. ಹಂಗಂತ ಜಲ್ದಿ ಚಸ್ಮಾ ಬರೋ ಹಂಗೆ ಮಾಡಬೇಡ ನನ್ನಮ್ಮ, ದಯವಿಟ್ಟು ಕ್ಷಮಿಸು. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಹೊಟ್ಟೆ ಒಳಗೆ ಹಾಕ್ಕೊಂಡು ಕ್ಷಮಿಸು ತಾಯಿ. ಓಂ ಲಕ್ಷ್ಮೀ ಮಾತಾ, ಓಂ ನಮಃ ಶಿವಾಯ. ಇಷ್ಟೇ ಇಷ್ಟೇ ನಾನು ನಿನ್ನ ಹತ್ರಕ್ಕೆ ಬೇಡೋದು.
ಅಮ್ಮ ತಾಯಿ ನನ್ನಮ್ಮ, ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು ತಾಯಿ, ಎಲ್ಲರಿಗೂ ಒಳ್ಳೇದಾಗಲಿ. ಓಂ ನಮಃ ಶಿವಾಯ. ಲಕ್ಷ್ಮೀ ತಾಯಿಗೆ ಪೂಜೆನೂ ಆಯ್ತು, ಬೇಡ್ಕೊಂಡಿದ್ದು ಆಯ್ತು ಗಂಗಾ. ಈಗ ನೀನು ಒಂದೆರಡು ಚಂದಾಗಿ ಲಕ್ಷ್ಮಿ ಹಾಡಾಡವ, ಪೂಜೆ ಸಂಪೂರ್ಣ ಆಕೇತ್ ನಮ್ದು. ಹ್ಞೂ ಆಯ್ತ್ರಿ ಅತ್ತೆ. ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭ ಲಕ್ಷ್ಮೀ, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ, ಲಕ್ಷ್ಮೀ ಮಹಾಲಕ್ಷ್ಮಿ, ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ಮಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿ ನಮ್ಮೆ ನೋಡಮ್ಮ. ಶುಕ್ರವಾರ ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ನಿನ್ನ ಕಂಗಳ ಚಂದ್ರಿಕೆಯಲ್ಲಿ ನಲಿಯುವ ಭಾಗ್ಯವ ನೀ ಕೊಡಲಾರೆಯ, ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ಕುಣಿಯುವ ಯೋಗವ ನೀ ತರಲಾರೆಯ, ಈ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಮ್ಮನು ಹರಸಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಅತ್ತೆ, ಈಗ ಒಂದ ಒಂದ್ ಹಾಡು ಹಾಡ್ತೀನಿ ನಾನು, ಅಷ್ಟ ಬರೋದು ನನಗೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಹಾಡ್ಲಿ ರೀ. ಮೂರು ಹಾಡು ಆಗ್ತಾವ, ಹಾಡಿದ್ರ ಐದು ಹಾಡು ಹಾಡ್ಬೇಕು, ಇಲ್ಲಾಂದ್ರೆ ಸಾಕು ತಗೊಳವ. ಈಗ ಎರಡು ಹಾಡು ಹಾಡಿದಿ ಚಂದಾಗಿ, ಸಾಕು ತಗೋ. ಈಗ ಆರತಿ ತಟ್ಟೆ ಇಡು, ಎಲ್ಲರಿಗೂ ಕರಿತೀನಿ ತಡಿ ಕೈ ಮುಗ್ಯಾಕ. ರಾಜು, ಗುಂಡ, ಪುಟ್ಟಿ ಬರ್ರಿ, ಎಲ್ರೂ ಒಳಗೆ ಬರ್ರಿ ಇಲ್ಲಿ. ಅತ್ತೆ, ಪುಟ್ಟಿ, ರಾಜು, ಗುಂಡ ಅಂತ ಅಷ್ಟ ಕರೆದ್ರಿ, ಮತ್ ಮಾವರಿಗೆ ಯಾರು ಕರೀತಾರಿ? ಈಗ ಕರೆದ್ನಲ್ಲವ ಎಲ್ರೂ ಒಳಗೆ ಬರ್ರಿ ಅಂತೆ. ಹಂಗಲ್ರಿ ಅತ್ತೆ, ನಾನೀಗ ಕರಿಯಲ್ರಿ ನಮ್ಮ ಮನೆಯವ್ರಿಗೆ. ಹಂಗೆ ಕರೀರಿ ನೋಡೋಣ ಒಂದ್ಸತಿ. ಓ ರೀ ಹಾಕಿ ಕರಿ ಅನ್ನತಿ. ಏ ಹೋಗ್ ಬಾ ಅಂದಂದ ಅದು ರೀ ಹಾಕೋದ ಮರ್ತ್ ಬಿಟ್ಟಿನವ. ಆತಾತಿರು ಕರಿತೀನಿ ರೀ, ಬರ್ರಿ ಇಲ್ಲ ಸ್ವಲ್ಪ. ನೀವೇ ಕರ್ದಿರೋದಕ್ಕೆ ಮಾವಾಗ್ ಶಾಕ್ ಆಗಿರ್ತೈತಡ್ರಿ. ಆತಾತ, ಆರತಿ ತಟ್ಟೆ ಇಟ್ಟು ಆ ಕಡೆಗೆ ಸರಿ ಒಂದ್ ಸರಿ ರೀ, ಅವ್ರು ಬರ್ತಾರೆ.
ಒಳಗಿಂದನ ರೀ ರೀ ಅಂದಂಗಾತು. ನಮ್ಮ ಮನೆಯೊಳಗಿಂದನ ಏನು ಬ್ಯಾರೆಯವ್ರು? ಆದ್ರೆ ಗಿರ್ಜಿ ಧ್ವನಿ ಇದ್ದಂಗ ಇತ್ತದು. ಗಿರ್ಜಿ ಕರ್ದೆ ಅನ್ಲೆ?
ಹ್ಞೂ ಹೇಳ, ನಾನ ಕರೆದ್ನಿ, ಪೂಜೆ ಎಲ್ಲ ಆಗೈತೆ, ಕೈ ಮುಗಿ ಬರ್ರಿ.
ಹೌದೇನ? ನಾನು ಯಾರಪ್ಪ ಇದು ರೀ ರೀ ಅಂತ ನನ್ ಕರೆಯತಾರ ಅನ್ನತೀನಿ, ನೋಡಿದ್ರ ನೀನೇನ?
ಹ್ಞೂ ಅಪ್ಪ, ನಾನ ಕರೆದಿದ್ದೆ, ಯಾಕೆ ಬೇರೆಯವ್ರು ರೀ ರೀ ಅಂತ ಕರಿಬೇಕಿತ್ತು ನಿನ್ಗೆ? ಅತ್ತೆ ಸುಮ್ಮನೆ ರೀ, ಈಗ ದೇವ್ರ ಕುಂದಿರ್ಸಿದೀವ್ರಿ, ದೇವ್ರ ಮುಂದೆ ಹಿಂಗೆಲ್ಲ ಯಾಕೆ ಮಾತಾಡ್ತೀರಿ? ಮಾವ ಕರೀರಿ ಅವ್ರಿಗೆ. ಪುಟ್ಟಿ, ಗುಂಡ ಬರ್ರಿ ಇಲ್ಲಿ.
ಬರಾತಿಲ್ಲವ ಅವರು, ಜೋಕಾಲಿ ಆಡತಾರ. ನಾನು ಕೈ ಮುಗ್ದು ಹೋಗಿ ಕಳಿಸ್ತೀನಿ ಅವ್ರಿಗೆ.
ಹ್ಞೂ ಆಯ್ತ್ರಿ ಮಾವ. ಇವ್ರೇನ್ ಮಾಡತ್ತಾರಿ? ರೀ ರೀ
ಓರಿ.
ಏ ಹೋಗ್ರಿ ನೀವು, ಲಕ್ಷ್ಮೀ ದೇವಿಗೆ ಅಕ್ಷತೆ ಕಾಳು ಹಾಕಿ ಕೈ ಮುಗಿ ಬರ್ರಿ ಹೇಳ್ತೀನಿ. ಅಕ್ಕ ತಗೊಳ್ರಿ ಅರ್ಶಿನ ಕುಂಕುಮ. ಅಯ್ಯೋ ಮಲ್ಲಿಗೆ ಹೂ ತಗೊಂಡ್ ಬರೋದ ಮರ್ತು ಬಿಟ್ನಿರಿ, ಅಡಿಗೆ ಮನ್ಯಾಗ ಐತ್ ತಗೊಂಡ್ ಬರ್ತೀನಿ ರೀ ಒಂದ್ ನಿಮಿಷ. ಇರ್ಲಿ ಬಿಡವ, ಈ ಗುಲಾಬಿ ಹೂ ಐತಲ್ಲ ಸಾಕ್ ಬಿಡು. ಏನ್ ಚಂದ ಲಕ್ಷ್ಮಿ ಕುಂದ್ರಿಸಿದ್ಯವ ಯವ ಯವ, ನೋಡಾಕ ಎರಡ್ ಕಣ್ ಸಾಲ್ದವ. ನೀನು ಸಾಕ್ಷಾತ್ ಲಕ್ಷ್ಮಿ ಕಂಡಂಗ ಕಾಣತಿ. ಗಿರ್ಜಾಕಾಯಿ ಹಂಗ ಒಂದ್ ಸ್ವಲ್ಪ ಮಾತಾಡ್ಸ ಹಂಗ ಒಳಗ್ ಹೋಗ್ಬಿಡ್ತು. ಗಿರ್ಜಾಕಾಯ ಒಳಗಿದ್ದಾರೆ ಅಕ್ಕ, ಊಟ ನೀಡತ್ತಾರೆ ಅವ್ರು. ಊಟ ನೀಡತೈತೇನ? ನಾನು ಬಂದ ತಕ್ಷಣ ಹಂಗ ಒಂದ್ ಸ್ವಲ್ಪ ಮಾತಾಡಿ ಪುಸುಕ್ ಅಂತ ಒಳಗ್ ಹೋಗ್ಬಿಡ್ತಲ್ಲ ಅನ್ನತೇನಿ. ನೀಡ್ಲಿ ನೀಡ್ಲಿ ಆತಾತವ, ಅರ್ಶಿನ ಕುಂಕುಮ ಕೊಡು, ನಾವು ಮನೆಗೆ ಹೋಗ್ತೀವಿ. ಹಂಗ ಎಲ್ಲ ಹೋಗ್ತೀರಿ, ಒಂದ್ ಸ್ವಲ್ಪ ಊಟ ಮಾಡಿನ ಹೋಗ್ರಿ ಅಕ್ಕ. ಈಗ ಊಟ ಅದು ಏನ್ ಬೇಡವಾಗಂಗ ಅರ್ಶಿನ ಕುಂಕುಮ ಅಷ್ಟ ಕೊಡು. ಸಂಜೆ ಮುಂದೆ ನೀವು ಬಂದು ಅರ್ಶಿನ ಕುಂಕುಮ ಇಸ್ಕೊಂಡು ಹೋಗ್ರಿ. ಮನ್ಯಾಗ ಹುಡುಗರಿಗೆ ಬಿಟ್ಟು ಬಂದಿನಿ, ಮತ್ತೆ ನಾವು ಲಕ್ಷ್ಮಿ ಕುಂದ್ರಿಸಿವಲ್ಲ, ಮುತ್ತೈದರು ಹೋಗೋರು ಬರೋರು, ಮತ್ತೆ ನಾವು ಮನೆ ಬಿಟ್ಟು ಇಲ್ಲಿದ್ರೆ ಹೆಂಗೆ ಹೇಳಿ ಲೇಟ್ ಆಕೈತಿ ಊಟ ಅದು ಮಾಡ್ಕೊಂತ. ಅರ್ಶಿನ ಕುಂಕುಮ ಅಷ್ಟ ಕೊಡು ಸಾಕು, ತಗೊಂಡೋಗಿ. ಹ್ಞೂ ಆಯ್ತು ತಗೊಳ್ರಿ ಅಕ್ಕ, ಸಂಜೆ ಮುಂದೆ ಬಂದು ಹೋಗ್ತೀವಿ. ಗಂಗಾ ಹಂಗ ಅತ್ತೆ ಸೊಸೆ ಇಬ್ರು ನಮ್ಮ ಮನೆಗೂ ಬಂದು ಹೋಗ್ರವ. ಹ್ಞೂ ಆಯ್ತ್ರಿ ಅಕ್ಕ, ಬರ್ತೀವಿ ತಗೊಳ್ರಿ. ಅಕ್ಕ ತಗೊಳ್ರಿ ಅರ್ಶಿನ ಕುಂಕುಮ.
ಇರ್ರಿ ಅಕ್ಕ, ಅತ್ತೆ ಅವ್ರಿಗೆ ಮಲ್ಲಿಗೆ ಹೂ ತರ ಕೇಳ್ತೀನಿ, ಎಷ್ಟೊಂಡಿದಾವ ಮತ್ತೆ ಸುಮ್ಮನೆ ವೇಸ್ಟ್ ಆಗ್ತಾರೆ ಅವು. ಅತ್ತೆ, ಅಲ್ಲ ಅಡಿಗೆ ಮನೆ ಒಳಗೆ ಮಲ್ಲಿಗೆ ಹೂ ಇದ ನೋಡ್ರಿ, ತಗೊಂಡ್ ಬರ್ರಿ ಒಂದ್ ಸ್ವಲ್ಪ. ಹ್ಞೂ ಹ್ಞೂ ತಗೊಂಡ್ ಬಂದೆ ಇರವ. ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಇಲ್ಲಿಗ ಮುಗಿಸ್ತಾ ಇದ್ದೀನಿ ರೀ. ಯಾಕಂತಂದ್ರೆ ಮಳೆ ಭಾಳ ಜೋರಾಗಿ ಬರತೈತೆ, ಪೈಪಿನ ನೀರು ಬೀಳೋ ಸೌಂಡ್ ನೋಡ್ರಿ ಹೆಂಗೆ ಕೇಳ್ಸತೈತೆ. ಅದಕ್ಕೆ ನನಗೆ ಒಂದು ಸ್ವಲ್ಪ ವಿಡಿಯೋ ಎಡಿಟ್ ಮಾಡೋದಕ್ಕೆ ಡಿಸ್ಟರ್ಬೆನ್ಸ್ ಅನ್ಸತೈತ್ರಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗ ಎಂಡ್ ಮಾಡ್ತಾ ಇದ್ದೀನಿ ರೀ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಹೆಂಗೆ ಅನಿಸ್ತಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.